ರೈತನ ಗೆಳೆಯ, ಭೂಮಿಯ ಜೀವನಾಡಿ ಬಸವಣ್ಣ, ಹೀಗೆ ಅನೇಕ ಪದಗಳಿಂದ ಸಂಬೋಧಿಸುವ ಎತ್ತುಗಳು ರೈತನ ಉಸಿರು, ಮಿತ್ರ ಎಂದು ಹೇಳಲೇಬೇಕು. ಗ್ರಾಮೀಣ ಭಾಗಗಳಲ್ಲಿ ಹೆಚ್ಚಾಗಿ ಉತ್ತರ ಕರ್ನಾಟಕದಲ್ಲಿಯೇ ರೈತರು ಎತ್ತುಗಳ ಮುಖಾಂತರ ವ್ಯವಸಾಯ ಮಾಡುವುದು ಸರ್ವೇ ಸಾಮಾನ್ಯ. ಆದರೆ ಇಂದಿನ ಯಂತ್ರೋಪಕರಣದ ಯುಗದಲ್ಲಿಯೂ ರೈತನ ಮಿತ್ರ ಎತ್ತುಗಳಿಗೆ ಮಾನ್ಯತೆ ಸಾಕಷ್ಟಿದೆ. ಟ್ರ್ಯಾಕ್ಟರ್ನಂತಹ ಅನೇಕ ಯಂತ್ರೋಪಕರಣಗಳು ವ್ಯವಸಾಯ ಮಾಡಲು ಬಂದರೂ ಗ್ರಾಮೀಣ ಪ್ರದೇಶಗಳಲ್ಲಿ ರೈತರು ಎತ್ತುಗಳನ್ನು ಸಾಕುತ್ತಾರೆ. ಇನ್ನು ಅನೇಕ ಭಾಗಗಳಲ್ಲಿ ಇತ್ತೀಚೆಗೆ ಕಿಲಾರಿ ಹೋರಿಗಳಂತಹ ರಾಸುಗಳನ್ನು ಜಾತ್ರಾ ಸಮಯದಲ್ಲಿ ಜಿದ್ದಿಗೆ ಬಹುಮಾನವನ್ನ ಪಡೆದುಕೊಳ್ಳುವ ಸಲುವಾಗಿ ಎತ್ತುಗಳನ್ನು ರೈತರು ಓಡಿಸ್ತಾ ಇರುವುದು ಇಂದಿನ ಬೆಳವಣಿಗೆ ಕೂಡ ಹೌದು. ವ್ಯವಸಾಯದ ಮೂಲ ಆಧಾರ ಸ್ತಂಭವಾದ ರಾಸುಗಳಿಗೆ ರೈತರು ತಮಗೆ ಮೂಲಭೂತ ಆಹಾರವನ್ನ ಕಡಿಮೆ ಮಾಡಿಕೊಂಡು ತಮ್ಮ ಎತ್ತುಗಳಿಗೆ ಬೇಕಾದ ಸಾಕಷ್ಟು ಆಹಾರವನ್ನ ಪೂರೈಸಿ ಸಾಕುತ್ತಾರೆ. ಎತ್ತುಗಳನ್ನ ತಮ್ಮ ಜೀವನಕ್ಕಿಂತ ಮೇಲಾಗಿ ತಮ್ಮ ಮನೆಯ ಸದಸ್ಯನಂತೆ ತಿಳಿದು ಪ್ರೀತಿಸುತ್ತಾರೆ. ವ್ಯವಸಾಯ ಮಾಡುವ ರೈತನಿಗೆ ಎತ್ತುಗಳ ಅವಶ್ಯಕತೆ ಸಾಕಷ್ಟು ಇದೆ. ಹೌದು, ವಿಜಯಪುರ ಜಿಲ್ಲೆಯ ತಾಳಿಕೋಟೆ ತಾಲೂಕಿನ ತಮದಡ್ಡಿ ಗ್ರಾಮದ ಶಾಂತಪ್ಪ ಭೀಮಪ್ಪ ದೊಡ್ಮನಿ ಎನ್ನುವ ರೈತನಿಗೆ ಸೇರಿದ ಎತ್ತುಗಳು ಸುಮಾರು 8 ಗಂಟೆಯಲ್ಲಿ 26 ಎಕರೆ ಹೊಲವನ್ನ ಒಂದೇ ದಿಂಡಿನ ಹರಗಿ ಸಾಧನೆ ಮಾಡಿದ್ದು ಗ್ರಾಮೀಣ ಪ್ರದೇಶದಲ್ಲಿ ರೈತರು ಹುಬ್ಬೇರಿಸುವಂತೆ ಮಾಡಿದೆ. ಗ್ರಾಮೀಣ ಭಾಗಗಳಲ್ಲಿ ಎತ್ತುಗಳಿಂದ ಸಮಯದ ಲೆಕ್ಕದಲ್ಲಿ ಹರಗಿ ಸಾಧನೆ ಮಾಡುವುದು ಅಪರೂಪ. ಆದರೆ ತಮದಡ್ಡಿ ಗ್ರಾಮದ ರೈತ ಶಾಂತಪ್ಪ ದೊಡ್ಮನಿ ಎತ್ತುಗಳ ಸಾಧನೆಯನ್ನ ರೈತರು ಮೆಚ್ಚುತ್ತಿದ್ದಾರೆ ಮತ್ತು ಯಂತ್ರೋಪಕರಣಗಳ ಯುಗದಲ್ಲಿಯೂ ಎತ್ತುಗಳನ್ನ ಕಟ್ಟಿ ವ್ಯವಸಾಯ ಮಾಡುತ್ತಾ ಸಾಧನೆ ಮಾಡಿದ್ದು ಈ ಭಾಗದಲ್ಲಿ ವಿಶೇಷತೆ ಎನ್ನುತ್ತಿದ್ದಾರೆ ಜನಸಾಮಾನ್ಯರು.